ಮುಳಬಾಗಿಲು ತಾಲೂಕಿನ ಜನತೆಗೆ ಸಂತಸದ ಸುದ್ದಿ. ಶ್ರೀ ತಿಮ್ಮರಾಯ ಸ್ವಾಮಿ ಪ್ರಸನ್ನ ಎಂ ವಿ ಎಸ್ ಸೂಪರ್ ಮಾರ್ಟ್ ಪ್ರಾರಂಭೋತ್ಸವ ದಿನಾಂಕ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ. ನಗರದಲ್ಲಿ ನೂತನವಾಗಿ ವಿನ್ಯಾಸಗೊಂಡಿರುವ ಒಂದೇ ಸೂರಿನಡಿ ನಿಮ್ಮ ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಅತಿ ಕಡಿಮೆ ದರದಲ್ಲಿ ದೊರೆಯುತ್ತದೆ. ಆಫರ್ಗಳು ಹದಿನೈದು ದಿನ ಮಾತ್ರ. ಒಮ್ಮೆ ಸಂಪರ್ಕಿಸಿ. ಸ್ಥಳ: ಮಲ್ಲನಾಯಕನಹಳ್ಳಿ ರಸ್ತೆ, ಎಪಿಎಂಸಿ ಮಾರ್ಕೆಟ್ ಹತ್ತಿರ, ಮುಳಬಾಗಿಲು. ಮುಳಬಾಗಿಲು ಮಲ್ಲನಾಯಕನಹಳ್ಳಿ ರಸ್ತೆಯಲ್ಲಿರುವ ಎಂವಿಎಸ್ ಸೂಪರ್ ಮಾರ್ಟ್ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಮುಳಬಾಗಿಲು ತಾಲೂಕಿನ ಜನರಿಗೆ ಬೇಕಾಗುವ ಗೃಹ ಬಳಕೆ ವಸ್ತುಗಳು ಕಡಿಮೆ ದರದಲ್ಲಿ ಎಲ್ಲ ಸಾರ್ವಜನಿಕರು ಈ ಒಂದು ಎಂವಿಎಸ್ ಸೂಪರ್ ಮಾರ್ಟ್ ಬಂದು ತಮಗೆ ಬೇಕಾದ ಗೃಹ ಬಳಕೆ ಕಡಿಮೆ ದರದಲ್ಲಿ ಸಿಗುತ್ತಿದೆ. ಪ್ರತಿಯೊಂದು ವಸ್ತು ಮೇಲೆ ಆಫರ್ಗಳನ್ನು, ಆದ್ದರಿಂದ ಸಾರ್ವಜನಿಕರು ಬಂದು ರಿಯಾಯಿತಿ ದರದಲ್ಲಿ ಸಿಗುವ ವಸ್ತುಗಳನ್ನು ಕೊಂಡುಕೊಳ್ಳಲು ಇದು ಉತ್ತಮವಾದ ಸಮಯ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಜೆಡಿಎಸ್ ಮುಖಂಡರಾದ ನಗವಾರ ಸತ್ಯಣ್ಣ, ಖ್ಯಾತ ವಕೀಲರಾದ ಎಂಎಲ್ಎ ವೆಂಕಟೇಶ್, ವಕೀಲರಾದ ಶ್ರೀನಿವಾಸ್ ರೆಡ್ಡಿ, ಸೀಗೇನಹಳ್ಳಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಆನಂದ್ ರೆಡ್ಡಿ, ಮುಳಬಾಗಿಲಿನ ಮುತ್ಯಾಲಪೇಟೆ ಕೌನ್ಸಿಲರ್ ಆದ ಸಿ ಸೋಮಣ್ಣ, ದುಗ್ಗಸಂದ್ರ ಹೋಬಳಿಯ ಜೆಡಿಎಸ್ ಮುಖಂಡರಾದ ಶ್ಯಾಮೇಗೌಡ ಮುಂತಾದವರು ಬಂದು ತಮ್ಮ ತಮ್ಮ ಮನೆಗೆ ಬೇಕಾದ ಗೃಹ ಬಳಕೆ ವಸ್ತುಗಳನ್ನು ಖರೀದಿಸಿ ಸಂತೋಷ ವ್ಯಕ್ತಪಡಿಸಿದರು.